ನಿಲ್ಲದ ಊರು, ಹೊರಸ ನಿಲ್ಲದ ನಿದ್ರೆ, ಆ ದೇವರಿಲ್ಲದ ಜಗಲಿ, ಸುಣ್ಣ ನಿಲ್ಲದ ಗೋಡೆ, ಇವೆಲ್ಲವೂ ನೀರಿನ ಮೇಲೆ ಅಕ್ಷರ ಬರೆದಂತೆ ಅಂತ ಹೇಳ್ತಾರ.
ನಿಂತೆ ಅದ ಹೇಳ್ತಾರಿಪ್ಪ ಮಾತ.
ಯಾಕೆ ಈ ಮಾತು ಹೇಳ್ಯಾರ?
ಯಾಕೆ ಹೇಳಿ ಮಾತ?
ಊರಾಗ ಹೇಳೋರು ಹಿರಿಯರು ಇದ್ರನೇ ಊರಿಗೊಂದು ವೈಭವ.
ವೈಭವ.
ಯಾವ್ರೇ ನಮ್ಮಂತ ಸಣ್ಣ ಹುಡುಗರು ತಪ್ಪಿ ಹೆಜ್ಜೆ ಇಡ್ತಿದ್ರ ಅಲ್ಲ ತಮ್ಮ ಹಿಂಗ್ ಹೇಳಿ ತಿಳಿಸಿ ಹೇಳೋರು ಬುದ್ಧಿ ಹೇಳೋರು ಹಿರಿಯರು ಬೇಕು.
ಏನ್ ಬೇಕೇ ಬೇಕೇ.
ಹಾ ಆ ಮತ್ತ ಭಾರಿ ಒಂದು ಚಂತಾನ ಹೊಲದಾಗ ದುಡಿದು ಬಂದ ಮನುಷ್ಯರಿಗೆ
ದುಡ್ಡು ಬಂದ ಮನುಷ್ಯನಿಗೆ
ಆರಾಮ ತೊಳಕ್ ಒಂದು ಮೆತ್ತನ ಒಂದು ಹಾಸಿಗೆ ಇತ್ತಂದ್ರ ಆ ಮನುಷ್ಯ ಜೀವಕ ದುಡಿದಿರ್ತಕ್ಕಂತ ಶರೀರಕ್ಕೆ ಅನುಕೂಲ ಆಗ್ತದ ಅಂತ ಹೇಳ್ತಾರ.
ಹೇಳ್ತಾರ ಮಾತ.
ಆ ಮನಿಯೆಲ್ಲ ಭಾರಿ ಕಟ್ಟಿವು,
ಕಟ್ಟೆ ಬಳಗದ ಮೂರ ತಾಸ.
ಮನಿಯೆಲ್ಲ ಭಾರಿ ಕಟ್ಟಿವ್ ಕರೆ ಆ ಮನಿ ಗ್ವಾಡಿಗೆ ಸುಣ್ಣ ಬಣ್ಣ ಇದ್ರೆ ಮನಿ ಚಂದ.
ಹೌದು,
ಮನ್ಯಾಗ ದೇವರ ಜಗಲಿ ಅದ, ಆ ಜಗಲಿ ಮೇಲೆ ದೇವರಿದ್ದಾನೆ, ಜಗಲಿಗೆ ಒಂದು ಮಾನ್ಯತೆ ಅಂತ ಹೇಳ್ಯಾರ.
ಜಗಲಿ ಅದ. ಹೇಳ ಮಾತು ಹೇಳ.
ಇಂಥ ಇವತ್ತು ತುಂಬಿದ ಸಭಾದಾಗ ಬಹಳಷ್ಟು ನಮ್ನೆಲ್ಲಾ ಉದ್ದೇಶಿಸಿ ಒಳ್ಳೆ ಕಲಾವಿದರಾಗಿರ್ತಕ್ಕಂತ ನಮ್ಮ ಬಿಜರಿ ಶಿವಪ್ಪ ಮಾಸ್ತರ್ ಮಾತಾಡೋದ್ ನೋಡಿ ನಾವು ಮಾತು ಕಲ್ತವ್ರಿದ್ದೀವಿ.
ಹೌದು ಹೌದು, ಹೌದಾ?
ಯಾಕಂದ್ರ ಪ್ರಥಮ ಕರಠಾಳ್ ರಂಗಪ್ಪ ಮಾಸ್ತರ್ ಶಿಶು ಮಕ್ಕಳು ಯಾರು ನಮ್ಮ ವಿಜಯಪುರ ತಾಲೂಕದಾಗ ಯಾರು ಅಂದ್ರೆ ನಮ್ಮ ಬಿಜರ್ಗಿ ಕಲ್ಲಣ್ಣ ಮತ್ತು ಶಿವಪ್ಪ ಮಾಸ್ತರ್.
ಯಾಕ್ರಿ ಸರ? ಹೌದು ಹೌದು
ಅವ್ರು ಮಾತಾಡ್ತಕ್ಕಂತ ಒಂದು ಒಳ್ಳೆ ಹವ್ಯಾಸಿ ಕಲಾವಿದರು.
ಹೌದು,
ಆ ನಮ್ಮ ಶಿವಪ್ಪ ಮಾಸ್ತರ್ ನೋಡಿ ನಾವು ಮಾತಾಡ್ಲಿಕ್ಕತ್ತವ್ರು
ಮಾತಾಡಕತ್ತೇವಿ.
ಬಹಳ ದೊಡ್ಡ ಕಲಾವಿದರು ಅದಾರ ಹೇಳ್ರಿ ಅವ್ರು.
ಏನ್ ಹೇಳಿದ್ರ ಕಲಾವಿದರು?
ಏ ತೊರವಿ ಬುಳ್ಳಪ್ಪ ಮಾಸ್ತರ್ ಅವ್ರ ಒಂದು ಬಂಗಾರ ತೆಪ್ಪಲಿದ್ದಾಗ ಭಾಗಿಸ್ಬೇಕು ಅಂತಕ್ಕಂತ ಬಳಕೆ ಮಾಡ್ಕೋಬೇಕಂತಕ್ಕಂತ ವಿಷಯ ಪ್ರತಿಪಾದನೆ ಮಾಡ್ಯಾರ.
ಹೌದು, ಮಾಡ್ಯಾರ.
ನಾವು ನಿಮಗ ದೊಡ್ಡವರಲ್ಲ,
ನಿಮ್ಗ ಸಣ್ಣವ್ರೇ.
ನೀವು ಬಂಗಾರ ತೆಪ್ಪಲಿದ್ದಾಗ ಇರ್ಲಿ.
ಹೌದು,
ಆ ಯಾಕಂದ್ರೆ ಬಂದು ನಿಂತ ವ್ಯವಹಾರಕ್ಕೆ ವ್ಯವಹಾರ ಆಗಬೇಕಾಗ್ಯದ.
ಯಾವಾಗ ಯಾವಾಗ ನಡೆಯಬೇಕಲ್ಲ ಇವತ್ತ.
ಅದಕ್ಕೆ ಹೇಳ್ತಾರ ಜ್ಞಾನಿಗಳು,
ಏನ್ ಹೇಳ್ತಾರ ಮಾತ?
तेल में तेल है मगर दिखता नहीं, पेट में अंगार है मगर जलता नहीं, दूर में घी है वो भी मगर दिखता नहीं.
ಹೌದಾ ಹೌದಾ?
ಅಂದ್ರ
ಏನ್ ಮಾತ?
ಎಳ್ಳಿನೊಳಗೆ ಎಣ್ಣೆದ, ಎಳ್ಳಿನೊಳಗೆ ಎಣ್ಣೆದ ಕರೆ ಯಾರ ಕಣ್ಣಿಗೆ ಕಂಡೈತಿನೋ?
ಏನ್ ರಗಡ ಕಂಡಿಲ್ರಿಪ್ಪ.
ಕಂಡಿಲ್ಲ.
ಹೌದಾ?
ಹಂಗ ನಮ್ ನಿಮ್ಮೆಲ್ಲಾರ ಉದರದೊಳಗೆ ಬೆಂಕಿ ಅದ.
ಬೆಂಕಿ ಅದ,
ಈ ಬೆಂಕಿ ಅಂದ್ರೆ ನಮ್ ಸುಟ್ಟೈತೇನು?
ಸುಟ್ಟೇ ಇಲ್ಲ.
ಸುಟ್ಟಿಲ್ಲ.
ಹೌದಾ?
ದೂರವೇ ಗೀ ಹೈ वो भी ಮಗರ್ ದಿಕ್ತಾನೆ.
ಅದು ಏನ್ರಿಪ್ಪ ಮಾತ?
ಹಾಲಿನೊಳಗೆ ತುಪ್ಪ ಅಡಕಾಗ್ಯದ.
ತುಪ್ಪ ಅದಕ್ಕಾಗ್ಯದ,
ಆ ತುಪ್ಪ ತೆಗಿಬೇಕಾದ್ರೆ ಕಷ್ಟ ಅದ.
ಬಹಳ ಕಷ್ಟ ಅದ.
ಆ ಎಮ್ಮಿ ತಂದು ಮನ್ಯಾಗ ಕಟ್ಟಿ ಅದಕ್ಕೆ ಮೇವು ಹಾಕಿ ಅದನ್ನ ಮುಂದ ವ್ಯವಸ್ಥೆ ಮಾಡಿ ಹಾಲು ಹೈನ ಮಾಡ್ಕೊಂಡು ಹಾಲು ಹಿಂಡಿ ಕಾಸಿ ಹೆಪ್ಪ ಹಾಕಿ ಕಡಗೋಲಿನಿಂದ ಕಡ್ದಾಗ ಬೆಣ್ಣೆ ತಯಾರಾಗ್ತದ.
ಹೌದು, ಆತದ ಆತದ
ಅದೇ ಬೆಣ್ಣೆ ಒಯ್ದು ಸಂಸ್ಕಾರ ಕೊಟ್ಟ ಕಾಸು ತುಪ್ಪ ಆಗ್ತದ.
ತುಪ್ಪ ಆತದ,
ಆ ತುಪ್ಪ ಒಯ್ದ ಭಗವಂತರಿಗೆ ಕನಕದಾಸರಿಗೆ ಹೆಚ್ಚು ಮಡ್ಡಿಸಿದ್ರೆ ಹೆಚ್ಚು ಒಯ್ದ ಪಡ್ದ್ಯಾಗ ಹೆಚ್ಚು ದೀಪ ಹತ್ತದ.
ದೀಪ ಹತ್ತದ.
ಇದು ತುಪ್ಪ ಎಲ್ಲಿ ಹುಟ್ಟ್ಯದ?
ಎಲ್ಲಿ ಹುಟ್ಟ್ಯದ?
ಹಾಲಿನಾಗೆ ಹುಟ್ಟ್ಯದ.
ಹಾಲಿನಾಗೆ ಹುಟ್ಟ್ಯದ.
ಹೊಳ್ಳೆ ಒಯ್ದ ಅದೇ ತುಪ್ಪ ಹಾಲಿನಾಗ ಕುಡಿಸ್ರೆ ಕೂಡಂಗೈತಿ?
ಅಲ್ಲೇ ಕೂಡ್ತದ ಫರಕ
ಕೂಡಂಗಿಲ್ಲ, ಪರಕೆ ಇರುದು. ಹೆಂಗ ಮನುಷ್ಯನಿಗೆ ಒಮ್ಮೆ ಸಂಸ್ಕಾರ ಆಯ್ತಂದ್ರ, ಮನುಷ್ಯನಿಗೆ ಒಮ್ಮೆ ಸಂಸ್ಕಾರ ಆಯ್ತಂದ್ರ ಅಜ್ಞಾನ ತಾನೇ ಹೊಡೆದು ಹೋಗ್ತದ.
ಅಲ್ಲ. ಹೋದ
ಈಗ ಒಂದು ಹೊಲ್ದಾಗ ಮಣ್ಣು ಹೆಟ್ಟಿ ತಂದು ಆ ನೀರಾಗಿ ಬಿಟ್ಟವ್ರು ಏನಾಗ್ತದ?
ಮಣ್ಣು ಹೆಂಡತಿ ತಂದು ಗರಿಗೆ ಹೋಗ್ತದ.
ಕರಿ ಹೋಗ್ತದ.
ಹೌದ,
ಅದೇ ಮಣ್ಣು ಹೆಟ್ಟಿ ತಂದು ಕುಂಬಾರ ಕೈಯಾಗ ಕೊಟ್ಟಿವಂದ್ರ ಆ ಕಲಿಸಿ ಅದನ್ನ ಗಡಿಗೆ ಮಾಡಿ ಸುಟ್ಟು ಕೆರೆಯಿಂದ ಅವಿಗೆ ಹಾಕಿ ಸುಟ್ಟು ಹೊರಗೆ ತೆಗೆದಂದ್ರ ಅದೇ ಗಡಿಗೆ ಒಳಗೆ ಕೆರೆಯಾಗಿ ಬಿಟ್ಟಾರ ನೀರೇ ತನ್ನ ಒಳಗಿಟ್ಟು ಗೊತ್ತೈತಿ.
ಗರಿಗೆ ಆಗ್ತದ. ಹೌದು, ಇಟ್ಕೋತದ ಇಟ್ಕೋತದ.
ಮಣ್ಣಿನಿಂದ ತಯಾರಾಯ್ತು. ಖುದ್ದು ಮೈ ಕುದಾ ಹೈ ಕುದಾ ಕಬ್ಬು ಜದಾನೆ, ತನ್ನ ಬಿಟ್ಟು ದೇವರೆಲ್ಲ ಮಣ್ಣು ಬಿಟ್ಟು ಮಡಿಕಿಲ್ಲ ತಯಾರ.
ಇಲ್ಲ ಇಲ್ರಿಪ್ಪ,
ಬಹಳ ಒಳ್ಳೆ ಕಲಾವಿದ್ರ ನಮ್ಮನ್ನ ಅವ್ರೇ ಬಾಗಿಸ್ಲಿ, ಅವ್ರ ನಾವ್ರೇ ಬಾಗಿಸೋದು ಅದಕ್ಕೆ ಹೆಂಗ ಆಕೈತಿ ಆಕೈತಿ
ಒಂದೇನತ್ತದ ಆಗ್ತದ.
ನೋಡ್ರಿ. ಇವತ್ತು ಶಿವಪ್ಪ ಮಾಸ್ತರ್ ಬಂದಾರ, ಹೇಳ್ಯಾರ ಅವರು.
ಬಂದಾರಲ್ಲ ಏನತ್ತ?
ವಿಜಯಪುರ ಜಿಲ್ಲೆಯೊಳಗೆ ಯಾವುದು ಬಿಜ್ಜರಗಿ ಗ್ರಾಮ, ಸಿದ್ದೇಶ್ವರಪ್ಪ ಅವ್ರ ಜನ್ಮ ತಾಳಿರ್ತಕ್ಕಂತ ಊರಾಗ ಅವರು ಹುಟ್ಟಿ ಬಂದಾರ.
ಹೌದು, ಹುಟ್ಟಿ ಬಂದಾರ.
ಅವ್ರದ್ದು ಇವ್ರು ಒಂದ್ ಸ್ವಲ್ಪ, ಇವ್ರು ಒಂದ್ ಸ್ವಲ್ಪ ಅವ್ರ ಆಶೀರ್ವಾದ ಇವ್ರಿಗೆ ಆಗೈತಿ ಆಗೈತಿ ಅಂತೇಳಿ ಕಲಾವಿದ್ರು ಅದಾರ.
ಆಗ್ಯದ ಆಗ್ಯದ. ಹೌದು, ಏನ್ ಕೇಳ್ಬೇಕತ್ತೀರಿ?
ಒಂದು ಮಾತು ಕೇಳೋದೈತಿ. ಆ ದೈವದವರೆಲ್ಲ ಕೂತ ಏನಾರ ಒಂದ್ ಸ್ವಲ್ಪ ಚರ್ಚೆ ಮಾಡಿದ್ರೆ ಮಾಡ್ದೈತಿ, ಮತ್ತ ಚರ್ಚೆ ಮಾಡೋದೈತ್ರಿ.
ಇಲ್ಲಿಕ್ಕರ
ಇಲ್ಲೇ ಇಲ್ಲೇ ಮಾಡ್ಬೇಕಾಗೈತೆ.
ಇಲ್ಲಿ ಬಹಳ ಅನುಭವಿ ಕಲಾವಿದರದಾರ.
ಏನ್ ಕೇಳ್ಬೇಕತ್ತೀರಿ?
ಆ ಏಳು ತಲೆ ಹಿಡಿದ ಸೊನ್ನಾರಿಸಿದ್ದ ಬೇರೆ ಗುರುದಾನ, ಹೌದಾ?
ಗುರುದಾನ. ಹೌದು,
ಆ ಏಳು ತಲೆ ಒಳಗ ಒಬ್ಬನಿಗೊಂದು ಗಂಟಲ ಗಾನ ಬಿದ್ದಿತ್ತು.
ಅದ ಗಂಟಲಗಾನ.
ಆ ಗಂಟಲ ಗಾನ ಬಿದ್ದಿರ್ತಕ್ಕಂತ ಸಮಯದಲ್ಲಿ ಸೊನ್ನಾರಿಸಿದ್ದ ಬೈರಿ ಬಂದು ಕಪ್ಪಿ ಅವತಾರ ದಾನ ಮಾಡ್ಕೊಂಡು ಅವನಿಗೆ ಅವನ ಕಷ್ಟವನ್ನು ನಿವಾರಣೆ ಮಾಡ್ಯಾನ.
ಹೌದಾ, ಮಾಡ್ಯಾರ.
ಸೊನ್ನಾರಿಸಿದ್ದ ದೇವ್ ದೇವ್ರ ಕಪ್ಪಿ ಅವತಾರ ದಾನ ಮಾಡ್ಕೊಂಡು ಅವನಿಗೆ ಬಂದಿರ್ತಕ್ಕಂತ ಕಷ್ಟವನ್ನ ಪರಿಹರಿಸ್ಯಾನ.
ಹೌದು, ಹರ್ಷನ.
ಯಾರಿಗೆ ಪರಿಹರಿಸ್ಯಾನ ಅಂತಕ್ಕಂಥ ಒಂದು ಮಾತು ಕೇಳೇವು.
ಹೌದು, ಏನ್ ಕೇಳ್ಬೇಕತ್ತೀರಿ?
ಆ ಇನ್ನೊಂದು ಮಾತು ಕೇಳೋದೈತಿ. ಏನ್ ಕೇಳೋದು?
ಏನು?
ಇಲ್ಲ, ಇದು ಹಾಲ್ ಮುತ್ತಾಗೈತಿ.
ಹೌದು,
ಆ ಜನರಲ್ದಾಗ ಒಂದು ಏನ್ ಕೇಳೋದ್ರ, ಆ ಹಾಕಿದ್ರ ಲೆಕ್ಕಕ್ಕೆ ಸಂಬಂಧ ಕೇಳ್ಯಾರ.
ಏನು ಮಾತ? ಇದಕ್ಕೆ ಕೊಟ್ಟು ಹೋಗಂದಾರ.
ಆ ಕೊಟ್ಟು ಹೋಗಂದಾರ.
ಅದ
ಒಂದು ಹಾದಿ ಹಿಡಿದು ಮುದುಕ್ ಹೊಂಟಾನ.
ನಡ್ಕೋತ
ಹಾ, ನಡ್ಕೋತ ಹೊಂಟನ, ಮುದುಕಂದು ಬಟ್ವಾರ ರೊಕ್ಕ ಚೀಲ ಹಾದಿಯಾಗ ಬಿದ್ದೈತಿ.
ಬಿದ್ದಾನ
ಬೀಳಾನ ನಿನ್ನಂತ ಹೋಗಿ ತಗೊಂಡಾನ, ನೀ ತಗೋದು ಹಿಮ್ಮೇಳದವ್ ನೋಡ್ಯಾನ.
ತಗೊಂಡೇನಿ. ಸತ್ಯ ನೋಡ್ಯಾನ
ಆ ನೋಡ್ಯಾನ, ನನಗೂ ಪಾಲ್ ಅಂದವ.
ಬಾಲ್ ನನಗೂ.
ಆಯ್ತಂತೇಳಿ ಇಬ್ರು ಸಮ ಪಾಲ ಮಾಡ್ರು. ಒಂದ್ ರೂಪಾಯಿ ಕೊರಿ ಬರ್ತದ್ರಾಗ.
ಹೌದಾ?
ಒಂದ್ ರೂಪಾಯಿ ಕೊರಿ ಬರೋಣ.
ಹಾ,
ಏ ಇದು ನಮ್ಗೆ ಇಬ್ಬರಿಗೆ ಬೇಡ, ಆ ಪಾಂಡೆಗ ಮಾಯಪ್ಪಣ್ಣ ಅಂತ ಹೋಗು ನಡಿ ಅಂದ್ರು.
ನಾನು ಹೋಗ ಮೋನಿಯದವ್ರ ಕಡೆ.
ಅಲ್ಲಿ ಹೋಗಿ ಲೆಕ್ಕ ಮಾಡ್ರು, ಇವ್ರು ಮೂರು ಮಂದಿಗೆ ಸರಿ ಬತ್ತು, ಮತ್ತೊಂದ್ ರೂಪಾಯಿ ಉಳಿತು.
ಅದ ಒಂದ್ ರೂಪಾಯಿ ಉಳಿತು.
ಏ ಇಲ್ಲಿ ಬೇಡ, ನಾಟಿಕಾರ ಗುಂಡು ಕಾಕ ಸೇಣೆ ಅಲ್ಲಿ ನಡಿ ಅಂದ್ರು.
ನಡಿ ಭಾಳ ಗಾವ ದಾಲ್ತೀರ ನಡ್ರಿ.
ಹಿಂಗ ಅಲ್ಲಿ ಹೋಗೋಣ, ಅಲ್ಲಿ ಮಂದಿ ಸವಾರಿ ಬತ್ತು, ಒಂದೇ ರೂಪಾಯಿ ಉಳಿತು.
ಮತ್ತ ಒಂದ್ ರೂಪಾಯಿ ಉಳಿತು.
ಹಿಂಗ ಆರು ಮಂದಿಗೆ ಹೋಯ್ತು, ಏಳನೇ ಮಂದಿಗೆ ಹೋದಾಗ ಲೆಕ್ಕ ಸುತ್ತಾಯ್ತು.
ಏನಾಯ್ತು? ಸೋತ ಆಯ್ತು
ಎಲ್ಲರಿಗೂ ಸಮಾನೆ ಬತ್ತು ರೊಕ್ಕ.
ಬತ್ತು.
ಆ ಚೀಲ್ನಾಗ ರೊಕ್ಕ ಕೆಟ್ಟಿದ್ದು ಮಾಸ್ತರ್.
ಹೌದು, ಇಲ್ಲ ಅಂತ ಹೊರತ ಹೊರತ
ಆ ಬಟವಾ ಚೀಲದಾಗಿ ರೊಕ್ಕಿದ್ದು ಏಳು ಮಂದಿಗೆ ಸಮಾನೇ ಬರ್ಬೇಕು.
ಇದ್ದಿದ್ದೇ ಬಂದ ಅಂತ ಹೇಳ್ಬೇಕು.
ಇಬ್ಬರಿಗೆ ಹೋದಾಗ ಒಂದ್ ರೂಪಾಯಿ ಉಳಿತು, ಮೂರ್ ಮಂದಿಗೆ ಹೋದಾಗ ಒಂದ್ ರೂಪಾಯಿ ಉಳಿತು, ನಾಲ್ಕು ಮಂದಿ ಅಂತ ಹೋದಾಗ ಒಂದ್ ರೂಪಾಯಿ ಉಳಿತು, ಐದು ಮಂದಿ ಅಂತ ಹೋದಾಗ ಒಂದ್ ರೂಪಾಯಿ ಉಳಿತ, ಆರು ಮಂದಿ ಹತ್ತಾಕ ಹೋದಾಗ ಒಂದ್ ರೂಪಾಯಿ ಉಳಿತು, ಕಡೆಗೆ ಏಳನೇ ಹತ್ತಾಕ ಹೋದಾಗ ಏನೇನು ಉಳಿಲ್ಲ, ಕಡೆಗೆ ಎಲ್ಲರಿಗೂ ಸಮಾನ್ಯ ಬತ್ತು.
ಒಂದ್ ರೂಪಾಯಿ ಉಳಿದೇ ಐತಿ. ರಾಕಿ ಚೀಲಾಗೆ ಇಟ್ಟಿದ್ದು.
ಇದೊಂದು ಜನರಲ್ ಕೇಳುವ ಏನು ಬಹಳ ಏನು ಮಾತಾಡುದಿಲ್ಲ. ಅದಕ್ಕ ಅದಕ್ಕ ಈಗಾಗಲೇ ಎಲ್ಲಾ ಇಲ್ಲಿ ದೈವ ಹೆಂಗೈತೆ ಅಂದ್ರ
ಹೌದು, ಬಹಳ ಚಂದ ಕೂಡಿಯ ದೈವ
ಆಧ್ಯಾತ್ಮಿಕ ಜೀವಿಗಳದಾರ.
ಅದಾರ.
ಯಾಕಂದ್ರೆ ನಾವ್ ಹೇಳಿಲ್ಲ ಬರ, ನಾವು ಮಾತಾಡಿದ್ರೆ ನಮ್ಮ ಬಾಯಿ ಪಾವನ ಆಗ್ಬೇಕು, ಕೇಳಿದವ್ರು ಕಿವಿ ಪಾವನ ಆಗ್ಬೇಕಂತಕ್ಕಂಥದ್ದು. ಈ ಸದ್ದ ನಮ್ ನಿಮ್ನೆಲ್ಲರೂ ಅಗಲಿ ಹಾದ್ರು.
ಹೌದು, ಬಾವಲ್ಲ.
ಯಾರು ನಮ್ಮ ಬಿಜಾಪುರ ಭಾಗಕ್ಕ ಎರಡನೇ ಅಣ್ಣ ಬಸವಣ್ಣವ್ರು ನೆನೆಸಿಕೊಂಡ್ರು.
ಹೌದು,
ನಡೆದಾಡೋ ದೇವರ, ಮಾತಾಡೋ ದೇವರ, ಜ್ಞಾನಯೋಗಿ ಸಿದ್ದೇಶ್ವರ ಅಪ್ಪಾಜಿಯವರು ಆಗಿ ಹಾದ್ರು.
ಬಾದರು.
ಏನು ಕ್ಯಾಮಿ ಉಡ್ಲಿಲ್ಲ, ಆಸೆ ಅಂತಕ್ಕಂಥ ಕಿಸೆನೆ ಅಂಗಿಗೆ ಹತ್ತಲಿಲ್ಲ.
ಹೌದು, ಹಚ್ಚಲಿಲ್ಲ.
ಎಷ್ಟೋ ಭಕ್ತರು ಬಂದು ಬೇಕಾದ ಕೊಡ್ತೀವಿ ಅಂದಾಗ ಒಬ್ರು ಬಂದು ಒಂದು ಬೆಂಚ್ ಕಾರ್ ತಂದು ಮಠದಾಗ ನಿಲ್ಲಿಸ್ರತ್ತ.
ಹೌದು, ನಿಂದಿರ್ಸಿರತ್ತ.
ಅಪ್ಪಾರ ಇದ್ರ ಮ್ಯಾಲ ಕುಂಡ್ರಿ ಅಂದ್ರು.
ಹೋಗ್ರಿ.
ಒಂದ್ ಎರಡ್ ರೌಂಡ್ ಹಾಕಿ ಬರೋಣ ಭಕ್ತ ಅಂದತ್ತ.
ಏನತ್ತ?
ಅಪ್ಪಾರ ಈ ಸೀಟ್ ನಿಮ್ಗೆ ಕಾಯಂ ಅಂದ್ರು.
ಇದು ಸೀಟ್ ನಿಮ್ಗೆ ಇಲ್ಲ.
ಅಪ್ಪಾರ ಅಂದ್ರ ತಾ
ಏನಂದ್ರೆ ಸಿದ್ದೇಶ್ವರ ಮುಖ್ಯವರು
ಈ ಸೀಟ ಎಲ್ಲಿ ಹೋಗಂಗಿಲ್ಲ, ಸೀಟ್ ಸೀಟ್ ಇಲ್ಲೇ ಇರ್ತೈತಿ.
ಸೀಟ್ ಇರ್ತಾರ
ಆ ಸೀಟ್ ಮೇಲೆ ಕೂತವ್ರೆ ಬಾಳ ಮಂದಿ ಹೋಗ್ಯಾರ.
ಹೋಗ್ಯಾರ
ಈ ಸೀಟ್ ನನಗೆ ಬೇಡಪ್ಪ, ನಾ ಹೆಂಗಂದ್ರೆ ಹಿಂಗೆ ಅಂದ್ರು.
ಸಿದ್ದೇಶ್ವರ ಮುಖ್ಯವರು.
ಸಿದ್ದೇಶ್ವರ ಅಪ್ಪವ್ರು ಯಾವ ರೀತಿ ನಮ್ಮ ವಿಜಯಪುರದಾಗ ಆಗಿ ಹೋದ್ರು ಅಂದ್ರ ಅವರಲ್ಲಿ ಆಸೆ ಅನ್ನತಕ್ಕಂಥದ್ದು ಇಲ್ಲ.
ಹೌದು,
ಯಾವ ರೀತಿ ನಡೆದಾಡೋ ದೇವರ ಮರೆಯಾಗಿ ಹೋದಂತಕ್ಕಂಥದ್ದು ಒಂದು ನಾಲ್ಕು ಚಾಲ್ ಹಾಡಿ ಆ ಸಿದ್ದೇಶ್ವರ ಅಪ್ಪವ್ರ ಬಗ್ಗೆ ಮಾತಾಡೋದಂತೆ ಹಾಡೋದೈತಿ.
ಇಲ್ಲ ಇಲ್ಲ. ಹಾಡಿ
ನಮ್ಮಲ್ಲಿ ನಮ್ಮ ಮೇಳದಾಗ ನಮ್ಮ ಅಣ್ಣನೇ ಹಾಡ್ತಿದ ಜವಳ, ಅವರು ಹೋದರು.
ಜಾವ ಪರ್ಸು ಕಾಕ. ಹೌದು,
ಹಿಂಗಾಗಿ ನಮ್ಮ ಮೇಳದಾಗ ಒಂದ್ ಇಬ್ರು ಹೋಗ್ಯಾರ.
ಇರ್ಲಿ.
ಒಂದ್ ಒಂದ್ ಎರಡು ಮೂರು ಮುದುಕರದಾವ, ಹಲ್ಲಪ್ಪಲ್ಲ ಎಲ್ಲ ಬಿದ್ದಾವ, ಅವ್ರು ಬಿಟ್ಟಾರ. ನಾವು ಕೊಳ್ಳ ಹರಿದಿದ್ದೇವು. ಏನೋ ನಮ್ಮ ವಕೀಲ ಬಾಲಕ ಇಲ್ಲ ಹೆಂಗ ಆಕೈತಿ ಗೌಡ್ರ ಇದಕ್ಕೆ ಸಮಸ್ಯೆ ಗೌಡ್ರ ಅಂತ ಕ್ರಿಯೆಕ್ ಹೋದಾಗ ಒಂದ್ ಗೌಡ್ರ ಮೇಲೆ ಸಾಹಿತ್ಯ ಮಾಡ್ಕೊಂಡು ಹೋಗು ನಡೀತದೆ.
ಹೌದು
ಹೋಗಿ ಹಾಡಿದೆವು. ಅಲ್ಲಿ ಹಿಡಿದು ಮಾತು ಕುರಿ ಕೊಳ ಕಟ್ಟಿದೇವ.
ಹೌದು
ಮತ್ತೆ ಹೇಳ್ತಾರೆ ಜಗ್ತ ಜಗ್ತತಿ ಇವು ಹಿಮ್ಮೆ ಹಾಡಾಡ ಗಾಮೆ ಹಾಲಾಕ್ತಾವ. ಒಂದ್ ಸ್ವಲ್ಪ ಊಟ ಕಡಿಮೆ ಮಾಡ್ತ ಬರ್ರಿ ಬೇಲಕತ್ತಾರ ಹಿರಿಯಾರ.
ಹೌದು. ಏನ್ ಹತ್ತ
ಆ ನೋಡವೆಲ್ಲ ಹೆಂಗ ಯಾವ ನೋಡ್ ಮುಂದೆ ಹಾಡಿ ಹಾಡಿ ಬಡಕ ಯಾವ ಹಿಮ್ಮೆ ಹಾಳು ಗಾವಿಗೆ ಅಂತೇಳಿ.
ಇರ್ಲಿ.
ಆದ್ರೆ ನಮ್ಮ ಯಾರಿನ ಒಂದು ಗುಣಧರ್ಮ ಐತಿ, ಗಾವ್ ಇದ್ದಾರ ಒಂದ್ ಇಬ್ರು ಬೇಕೇ ಅದ.